Hello friends, welcome back to my channel. Good morning friends. ಇವತ್ತು ನಾವು ಅಕ್ಕನ ಮನೆಗೆ ಹೋಗ್ತಾ ಇದ್ದೇವೆ. ಬೆಳಗ್ಗೆ ಒಂದು 9:30 10 ಗಂಟೆ ಹಂಗೆ ಹೊರಟಿದ್ದೀವಿ. ಆಲ್ಮೋಸ್ಟ್ ನಮ್ಮ ಮನೆಯಿಂದ ಒಂದು 1 ಅವರ್ ಬೇಕು, 1.5 ಅವರ್ ಹತ್ರ ಬೇಕು. ಸೊ ಬೇಗನೆ, ಸ್ವಲ್ಪ ಬೇಗನೆ ಹೋದ್ವಿ. ಒಂದು ಸ್ವಲ್ಪ ಹೊತ್ತಾದರೂ ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿ ಅಂತೇಳ್ಬಿಟ್ಟು. ಮಕ್ಕಳು ತುಂಬ ಆಟ ಆಡಿಕೊಂಡು ಎಂಜಾಯ್ ಮಾಡ್ತಾರೆ. ಸೊ ಎಸ್ಪೆಷಲಿ ಅವ್ರಿಗೋಸ್ಕರ ಅಂತಲೇ ಹೋಗ್ತಾ ಇರೋದು. ಅವರಿಬ್ಬರಂತೂ ತುಂಬ ಆಟ ಆಡಿಕೊಂಡು, ಗೊತ್ತಲ್ವ, ಮಕ್ಕಳು ಮಕ್ಕಳು ಸೇರಿಕೊಂಡ್ರೆ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾರೆ. ಹಾಗೆ ಆದಷ್ಟು ಬೇಗ ಇವಾಗ ನಾವು ಅಕ್ಕನ ಮನೆ ಕೂಡ ರೀಚ್ ಆದ್ವಿ. ರೀಚ್ ಆಗಿದ ತಕ್ಷಣ ನೋಡಿ, ಸಾಮಾನ್ಯ ಅವನ ಹತ್ರ ಇರೋ ಟಾಯ್ಸ್ ಇರೋ ಬರೋದೆಲ್ಲನೂ ತೊಗೊಂಬಂದು ತಂಗಿ ಮುಂದೆ ಸುರಿದು ಬಿಟ್ಟಿದ್ದಾನೆ. ಹಾಗೆ ಅವರಿಬ್ಬರು ಆಟ ಆಡ್ತಾಯಿದ್ರು. ಆ್ಯಂಡ್ ಭಾವ ಕೂಡ ಸ್ವಲ್ಪ ಕೆಲಸ ಇತ್ತು ಅಂತ ಅರ್ಜೆಂಟಾಗಿ ಸ್ವಲ್ಪ ಹೊರಟರು ಅವರು ಕೂಡ. ಅವರು ನಾವು ಬರಬೇಕಂದ್ರೆ ಅವಾಗ ತಾನೇ ಹೊರಡೋಕ್ಕೆ ಅಂತ ರೆಡಿ ಆಗ್ತಾಯಿದ್ರು. ಸರಿ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ಬಾಯ್ ಮಾಡ್ತಾಯಿದ್ದಾರೆ ಇಲ್ಲಿ ಇವಾಗ. ಆ ಅಣ್ಣ ತಂಗಿ ಸೇರಿಕೊಂಡು ಇಲ್ಲಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು ಇವತ್ತಂತೂ. ಆ್ಯಂಡ್ ಒಟ್ಟಿಗೆ ಆಟ ಆಡಿಕೊಂಡು ಜೋಕಾಲಿಲೆಲ್ಲ ಕುತ್ಕೊಂಡಂತೂ ಸಕ್ಕತ್ತಾಗಿ ಎಂಜಾಯ್ ಮಾಡ್ತಾಯಿದ್ದಾರೆ. ತುಂಬ ದಿನಗಳಾಗಿತ್ತು ನಾನಂತೂ ಅಕ್ಕನ ಮನೆಗೆ ಹೋಗದೆ ಇರೋ. ಆಲ್ಮೋಸ್ಟ್ 1 ಇಯರ್ ಆಗಿತ್ತು ಅಂತ ಅಂದ್ಕೋತೀನಿ. ಪಾಪು ಚಿಕ್ಕವಳಿದ್ದಾಗ ಒಂದ್ಸಲಿ ಹೋಗಿದ್ವಿ. ಆವಾಗಿನ ಅವಳು ಹಿಡ್ದು ನಡೀತಾ ಇದ್ಲು ಅಷ್ಟೇ. ಅವಾಗ ಹೋಗಿದ್ದು, ಆಮೇಲೆ ಹೋಗೋಕ್ಕೇ ಆಗಿಲ್ಲ. ಹಾಗೆ ಒಬ್ಬರು ಲಾಂಗ್ ಬ್ಯಾಕ್ ಕೇಳಿದ್ರಿ, ನೀವು ಅಕ್ಕ ಮನೆಗೆ ಹೋಗೋದೇ ಇಲ್ವಾ, ಏನು ನಿಮ್ಮ ಭಾವ ಯಾರು ಅಂತಲೇ ನೋಡಿಲ್ಲ ಅಂತ ಹೇಳ್ಬಿಟ್ಟೆಲ್ಲ ಹೇಳ್ತಾ ಇದ್ರಿ. ಸೊ ಫೈನಲಿ ಇವತ್ತು ನಾನು ಆ ವಿಡಿಯೋ ಕೂಡ ಶೇರ್ ಮಾಡಿದ್ದೀನಿ. ನಾನು ಲಾಂಗ್ ಬ್ಯಾಕ್ ಅದೇ ಹೇಳಿದ್ದೆ ಅಲ್ವಾ, ಪಾಪು ಚಿಕ್ಕವಳಿದ್ದಾಗ ಒಂದ್ಸಲಿ ಹೋಗಿದ್ದೆ, ಅದಾದ ನಂತರ ಹೋಗೇ ಇಲ್ಲ. ಸೊ ಹಾಗಾಗಿ ನಾನು ಅಷ್ಟಾಗಿ ವೀಡಿಯೋಸ್ ಕೂಡ ಮಾಡಿಲ್ಲ. ಇದು ಆ್ಯಕ್ಚುಲಿ ಸಡನ್ ಪ್ಲ್ಯಾನು. ಅಮ್ಮ ನೈಟ್ ಮಲ್ಕೊಬೇಕಾದ್ರೆ ಕೇಳಿದ್ರು, ನಾಳೆ ಹೋಗೋಣ ಅಕ್ಕನ ಮನೆಗೆ ಅಂತ ಹೇಳ್ಬಿಟ್ಟು. ಸರಿ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ರೆಡಿಯಾಗಿ, ಕೆಲಸದವರೆಲ್ಲ ಇರ್ತಾರಲ್ವ, ಸೊ ಅವ್ರಿಗೆಲ್ಲ ಊಟ ತಿಂಡಿ ಎಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ಹೊರಟಿದ್ದು. ಆಲ್ಮೋಸ್ಟ್ 9:30 ಹಂಗೆ ಆಗಿತ್ತು. ನಾವಿಲ್ಲಿ ರೀಚ್ ಆಗಬೇಕಾದ್ರೆ 10:45 11 ಗಂಟೆ ಹತ್ತತ್ರ ಆಗಿಬಿಟ್ಟಿತ್ತು. ಹಾಗೆ ಇಲ್ಲಿ ಅಣ್ಣ ತಂಗಿ ಇಬ್ಬರು ಆಟ ಆಡ್ತಾ ಇದ್ದಾರೆ. ನಾವಂತೂ ಅಮ್ಮ ಮಕ್ಕಳು ಸೇರಿಕೊಂಡ್ರೆ ಗೊತ್ತಲ್ವ, ಅದು ಇದು ಅಂತ ಸುದ್ದಿಗಳು ಮುಗಿಯೋದೇ ಇಲ್ಲ. ಎಷ್ಟೊಂದು ವಿಷಯಗಳು ಹಂಗೆ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಾಗೆ ಇಲ್ಲಿ ಅಕ್ಕನ ಮನೇಲಿ ಒಂದು ಹೊಸ ಥರ ತರಕಾರಿ ಇತ್ತು. ಇದೇನಪ್ಪ ಅಂತ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಮುಂಚೆನೇ ನೀವು ಇದರಿಂದ ಅಡುಗೆಗಳೇನಾದರೂ ಮಾಡಿದರೆ. ಇದಕ್ಕೆ ಹೊಂಬಾಳೆ ಅಂತ ಹೇಳ್ತಾರಂತೆ. ಸೊ ಹುಳಿ ಹುಳಿ ಇರುತ್ತೆ ಇದು. ಇದರಿಂದ ಕಾಯಿ ಹುಳಿ ಆಗಿರ್ಬೋದು, ಇಲ್ಲ ಅಂತಂದರೆ ಉಪ್ಪಿನಕಾಯಿ, ಗೊಜ್ಜು ಎಲ್ಲನೂ ಮಾಡ್ಬೋದಂತೆ. ಒಂಥರ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ಲು. ಸರಿ, ಹೊಸ ಥರದಲ್ವ, ನೋಡೋಣ, ನಾವು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಒಂದೆರಡು ಕೊಯ್ಕೊಂಡು ನೋಡೋಕ್ಕಂತೂ ಸಖತ್ತಾಗಿದೆ, ದ್ರಾಕ್ಷಿ ಗೊಂಚಲು ಥರ ಫುಲ್ ಕಾಯಿಗಳು. ಯಾರಿಗಾದ್ರೂ ಇದ್ರ ಬಗ್ಗೆ ಗೊತ್ತಿದ್ರೆ, ಇನ್ನೂ ಹೆಚ್ಚು ಏನೇನು ಮಾಡ್ಬೋದು ಅನ್ನೋದೆಲ್ಲ ಗೊತ್ತಿದ್ದರೆ ಹೇಳಿ. ಹಾಗೆ ಅಲ್ಲಿ ಅಕ್ಕ ನಿಂತ್ಕೊಂಡು ಹೇಳ್ತಾಯಿದ್ರು, ಇನ್ನೂ ಒಂದೆರಡು ಕೊಯ್ಕೊಳ್ಳಿ ಕೊಯ್ಕೊಳ್ಳಿ ಅಂತ ಹೇಳ್ಬಿಟ್ಟು. ನಮಗಿದು ಟೇಸ್ಟೇ ಗೊತ್ತಿಲ್ಲ, ಸುಮ್ಮನೆ ಏನಕ್ಕೆಲ್ಲನೂ ಕೊಯ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಒಂದೆರಡು ಕಿತ್ಕೊಂಡು ಬಂದ್ವಿ. ನೋಡೋಕ್ಕಂತೂ ಚೆನ್ನಾಗಿತ್ತು. ಹೊಂಬಾಳೆ ಅಂತ ಹೇಳ್ತಾರೆ ಅಂತ ಹೇಳಿದ್ಲು. ಸರಿ ಅಂತ ಹೇಳ್ಬಿಟ್ಟು ಹಾಗೆ ಇಲ್ಲಿ ಅಕ್ಕನ ಮನೆಯಲ್ಲಿ ರುದ್ರಾಕ್ಷಿ ಮರ ಇದೆ. ರುದ್ರಾಕ್ಷಿ ಯಾವುದರಿಂದ ಮಾಡ್ತಾರೆ ಅನ್ನೋ ಅಥವಾ ರುದ್ರಾಕ್ಷಿ ಹೆಂಗಾಗತ್ತೆ ಅನ್ನೋದು ನಿಮ್ಗೆ ಯಾರಿಗಾದ್ರೂ ಗೊತ್ತಿದೆ, ಗೊತ್ತಿಲ್ಲ ಅಂತಂದ್ರೂ ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ರುದ್ರಾಕ್ಷಿ ಮರದಲ್ಲಿ ಬಿಡೋದು ನೋಡಿ ಈ ಥರ. ಇದ್ರ ಮೇಲ್ಗಡೆ ಒಂದು ಬ್ಲೂ ಕಲರ್ ಲೇಯರ್ ಇರುತ್ತೆ. ಅದನ್ನು ಚೆನ್ನಾಗಿ ಅದು ತೆಗೆದ ನಂತರ ಅದನ್ನು ತೆಗೆಯೋದಕ್ಕೊಂದು ದೊಡ್ಡ ದೊಡ್ಡ ಪ್ರೋಸೆಸ್ ಇದೆ ಅಂತ ಹೇಳ್ತಾರೆ. ಅದು ಕುಳಿಬೇಕು, ಅವಾಗ ಅದರದ್ದು ಲೇಯರ್ ಹೋಗುತ್ತೆ, ತುಂಬ ಗಟ್ಟಿ ಅಂತ ಹೇಳ್ಬಿಟ್ಟು. ಹಾಗೆ ರುದ್ರಾಕ್ಷಿ ಅಂತೂ ಪ್ಯೂರ್ ರುದ್ರಾಕ್ಷಿ ಮರದಲ್ಲಿ ಆಗತ್ತೆ, ನೋಡ್ಬೋದು ನೀವು. ನಾನು ಮರ ಕೂಡ ತೋರಿಸಿದ್ದೀನಿ, ತುಂಬ ಎತ್ತರಕ್ಕೆ ಬೆಳೆದಿದೆ. ಇಲ್ಲಿ ಎಷ್ಟೊಂದು ಹೊಸ ಗಿಡಗಳು ಎಲ್ಲ ಇತ್ತು, ಅದನ್ನೆಲ್ಲ ನೋಡಿಕೊಂಡು ನಾವಂತೂ ಒಂದು ರೌಂಡ್ ತೋಟಕ್ಕೆಲ್ಲ ಸುತ್ತಾಡ್ಕೊಂಡು ಬಂದ್ವಿ. ಅಕ್ಕ ಹಾಗೆ ಅಡುಗೆ ಕೂಡ ಮಾಡ್ತಾಯಿದ್ಲು. ನೋಡಿ ಪ್ಯೂರ್ ರುದ್ರಾಕ್ಷಿ ಯಾವ ಥರ ಇದೆ ಅಂತ. ಕೆಲವೊಂದು ಕಡೆ ಎಲ್ಲ ನಿಮಗೆ ಪ್ಲಾಸ್ಟಿಕ್ದು ರುದ್ರಾಕ್ಷಿ ಎಲ್ಲ ಬರುತ್ತೆ, ಇದು ಹಂಗಲ್ಲ, ಇದು ನಿಜವಾದ ರುದ್ರಾಕ್ಷಿ. ಯಾರಿಗಾದ್ರೂ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಇಲ್ಲ ಇನ್ಸ್ಟಾಗ್ರಾಮಲ್ಲಿ DM ಮಾಡಿ. ನಾವು ರುದ್ರಾಕ್ಷಿ ಮರ ಅದು ಇದು ಹಣ್ಣಿನ ಮರ ಎಲ್ಲ ನೋಡ್ಕೊಂಡು ಬರೋ ಅಷ್ಟರಲ್ಲಿ ಮಕ್ಕಳಿಬ್ರು ಇಲ್ಲಿ ಆಟ ಆಡ್ತಾಯಿದ್ರು. ಮಳೆ ಕೂಡ ಬರ್ತಾ ಇರತ್ತಲ್ವ, ಹಂಗಾಗಿ ಇಲ್ಲೊಂದು ಸ್ವಲ್ಪ ಕೆಸರು ಮಣ್ಣು ಎಲ್ಲನೂ ಇತ್ತು. ಇಬ್ಬರು ಕೂಡ ಒಂದು 4 ಚಮಚ ತೊಗೊಂಡು ಬಂದು ಇಲ್ಲಿ ಕೂತ್ಕೊಂಡಿದ್ದಾರೆ ಮಣ್ಣಲ್ಲಿ ಆಟ ಆಡೋಕ್ಕೆ ಅಂತ ಹೇಳ್ಬಿಟ್ಟು. ಸರಿ ಸ್ವಲ್ಪ ಹೊತ್ತಲ್ವ ಆಟ ಆಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವು ಕೂಡ ಸುಮ್ಮನಾದ್ವಿ. ನೋಡಿ ಹೆಂಗೆ ಆಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಈ ಮಕ್ಳಿಗಂತೂ ಕೆಸರು ಮಣ್ಣು ನೀರು ಏನೂ ಇಲ್ಲ, ಎಲ್ಲಂದ್ರಲ್ಲಿ ಹೋಗ್ಬಿಟ್ಟು ಕುತ್ಕೊಂಡು ಆಟ ಆಡೋಕ್ಕೆ ಶುರು ಮಾಡ್ತಾರೆ ನೋಡಿ. ಇವರಿಬ್ಬರು ಇಲ್ಲಿ ಆಟ ಆಡ್ಕೊತಾ ಇದ್ರು. ಸರಿ ಅಂತ ಹೇಳ್ಬಿಟ್ಟು ತಂಗಿ ಹತ್ರ ಹೇಳ್ಕೊಂಡು ಒಂದು ಸ್ವಲ್ಪ ಹೊತ್ತು ಇಲ್ಲೇ ಇರು, ನಾವು ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಹಂಗೆ ಹಿಂಗೆ ಆಟ ಆಡ್ಕೊಂಡು ಕೂತ್ಕೊಂಡಿರ್ತೀವಿ, ನೀನು ಇಲ್ಲೇ ಒಂದು ಸ್ವಲ್ಪ ಹೊತ್ತು ಇರು ಅಂತ ಹೇಳ್ಬಿಟ್ಟು ಅವಳನ್ನು ಕಾವಲಿಗೆ ನಿಲ್ಲಿಸಿದ್ದೀನಿ, ಎಲ್ಲಾದರೂ ಹೊರಗಡೆ ಓಡಬಿಡ್ಬಾರ್ದು ಅಂತ ಹೇಳ್ಬಿಟ್ಟು. ಇಲ್ಲೇ ಪಕ್ಕದಲ್ಲೇ ರೋಡ್ ಇದೆ ಆ್ಯಂಡ್ ಆ ಕಡೆ ಹೋದರೆ ತೋಟ ಇದೆ, ಮಕ್ಕಳನ್ನ ನಂಬೋಕ್ಕಾಗಲ್ಲ ನೋಡಿ, ಅದಕ್ಕೋಸ್ಕರ. ಹಾಗೆ ಇಲ್ಲಿ ಅಕ್ಕ ಅಡುಗೆ ಕೂಡ ಮಾಡ್ತಾಯಿದ್ರು, ಸಖತ್ ರುಚಿಯಾಗಿ ಪಲಾವೆಲ್ಲ ಮಾಡಿದ್ಲು, ಪಲಾವ್ ಅನ್ನ ಸಾಂಬಾರು ಎಲ್ಲನೂ. ಸೊ ಅವಳು ಅಡುಗೆ ಮಾಡ್ತಾ ಇದ್ದಾಳೆ. ಹಾಗೆ ಅದ್ರದ್ದು ಒಂದು ಕ್ಲಿಪ್ಪಿಂಗ್ ಎಲ್ಲ ತೊಗೊಂಡೆ. ಆ್ಯಂಡ್ ಪಲಾವ್ ಅಂತೂ ಸಖತ್ತಾಗಿತ್ತು, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇವಾಗ ನೆನೆಸ್ಕೊಂಡ್ರು ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ಹಂಗೆ ಹಂಗೆ ಇಲ್ಲೆಲ್ಲ ಅಡುಗೆ ಕೂಡ ಆಲ್ಮೋಸ್ಟ್ ರೆಡಿ ಆಗಿತ್ತು. ಇನ್ನೇನಿದ್ರು ಊಟ ಕೂಡ ಮಾಡಬೇಕು. ಊಟ ಎಲ್ಲ ಮುಗಿಸ್ಕೊಂಡು ಪಾಪು ಕೂಡ ಒಂದು ಸ್ವಲ್ಪ ನಿದ್ದೆ ಮಾಡಿಬಿಟ್ಲು. ನಿದ್ದೆಯಿಂದ ಎದ್ದು ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ಹೊರಗಡೆ ಅಂದರೆ ಇಲ್ಲ ತೋಟದ ಹತ್ರ ಸ್ವಲ್ಪ ನೀರೆಲ್ಲ ಬರೋ ಥರ ತೋಡೆಲ್ಲ ಇದೆ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನೋಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ಅಷ್ಟರಲ್ಲಿ ಚೆರಿ ಮರ ಇದೆ ಇಲ್ಲಿ. ನೀವು ಕೇಕ್ ಮೇಲೆಲ್ಲ ಚೆರಿ ಇಟ್ಟಿರ್ತಾರಲ್ವ, ಆ ಚೆರಿದು ಆ್ಯಕ್ಚುಯಲ್ ಮರ ನೋಡಿ ಇಲ್ಲಿ ಹಣ್ಣುಗಳು ಕೂಡ ಆಗಿದೆ. ಸೊ ಅದನ್ನು ಒಂದು ಸ್ವಲ್ಪ ಕಿತ್ಕೊಂಡು ಟೇಸ್ಟ್ ನೋಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡ್ತಾ ಇದ್ವಿ, ಕೊಯ್ತಾ ಇದ್ದೀವಿ. ಆ್ಯಂಡ್ ಶುಗರ್ ಸಿರಪಲ್ಲೇ ಹಾಕಿರ್ತಾರೆ ನೀವು ಕೇಕ್ ಮೇಲೆಲ್ಲ ಇರೋದು ತಿಂದರೆ. ಬಟ್ ಇಲ್ಲಿ ನೋಡಿ ಫ್ರೆಶ್ ಆಗಿ ಚೆರಿ ಹಣ್ಣು ಚೆನ್ನಾಗಿರುತ್ತೆ, ಒಂದು ಸ್ವಲ್ಪ ಹುಳಿ ಹುಳಿಯಾಗಿ. ಬಟ್ ನಿಮಗೆ ಕೇಕಲ್ಲಿರೋದು ನನಗೆ ಆ್ಯಕ್ಚುಲಿ ಅಷ್ಟೊಂದು ಇಷ್ಟ ಆಗಲ್ಲ, ಬಟ್ ಹಾಗೇನೆ ತಿನ್ನೋಕ್ಕೆ ಹಣ್ಣು ಚೆನ್ನಾಗಿದೆ ನಿಜವಾಗ್ಲೂ. ಹಾಗೆ ಅದನ್ನೆಲ್ಲ ಕೊಯ್ಕೊಂಡು ತಿಂದ್ಕೊಂಡು ಇವಾಗ ಇಲ್ಲಿ ತೋಟಕ್ಕೆ ಬಂದ್ವಿ. ಇಲ್ಲಿ ಈ ಥರ ನೋಡಿ ಸಣ್ಣದಾಗಿ ನೀರು ಬರುವಂಥ ತೊರೆ ಅಂತಲೂ ಹೇಳ್ಬೋದು, ನಾವು ತೋಡು ಅಂತ ಹೇಳ್ತೀವಿ, ತುಳುವಲ್ಲೆಲ್ಲ ತೋಡು ಅಂತ ಹೇಳ್ತಾರೆ, ನಮ್ಮ ಹವ್ಯಕದಲ್ಲೂ ನಾವು ತೋಡು ಅಂತ ಹೇಳ್ತೀವಿ. ಸೊ ಅಲ್ಲಿ ನೋಡೋಣ ಅಂತ ಬಂದ್ವಿ. ಮಕ್ಕಳಂತೂ ನೀರು ನೋಡಿಬಿಟ್ಟು ಸಖತ್ ಎಂಜಾಯ್ ಮಾಡ್ತಾಯಿದ್ರು. ಅಲ್ಲಿಗೆ ಇಳಿಬೇಕು ಅಂತಲೂ ಅನ್ನಿಸ್ತಾ ಇತ್ತು ಅವ್ರಿಗಂತೂ. ಬಟ್ ಸ್ವಲ್ಪ ನೀರು ಜಾಸ್ತಿ ಬರುತ್ತೆ, ಹಾಗಾಗಿ ಇಲ್ಲೆಲ್ಲ ಇಳಿಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹಂಗೆ ಕೈ ಹಿಡ್ಕೊಂಡು ನಿಂತ್ಕೊಂಡು ನೋಡ್ತಾ ಇದ್ದೀವಿ. ಆ್ಯಂಡ್ ಹಾಗೆ ಮಾತಾಡಿಕೊಂಡು ಒಂದು ರೌಂಡ್ ಹೊಡ್ಕೊಂಡು ಬಂದ್ವಿ. ಚೆನ್ನಾಗಿತ್ತು ಮಾತ್ರ ಇವತ್ತಿನ ದಿನ ಅಂತೂ ಸಖತ್ತಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಈ ವ್ಲಾಗೆಲ್ಲ ನಾನು ತುಂಬ ದಿನ ಆಯಿತು ಶೂಟ್ ಮಾಡಿ, ಬಟ್ ನನಗೆ ಅಪ್ಲೋಡ್ ಮಾಡೋಕ್ಕೇ ಆಗಿರಲಿಲ್ಲ. Because ನನ್ನ ಮೊಬೈಲ್ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟು ನನಗೆ ಆ ವೀಡಿಯೋ ಕ್ಲಿಪ್ಪಿಂಗ್ಸನ್ನೆಲ್ಲ ಎಡಿಟ್ ಮಾಡೋಕ್ಕೇ ಆಗಿಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಬಟ್ ಇನ್ಮೇಲಿಂದ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಬರ್ತಾ ಇರುತ್ತೆ. ಇನ್ನು ನೀವು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ, ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆಗಿದೆ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಸಪೋರ್ಟ್ ಮಾಡ್ದಂಗೆ. ಹಾಗೆ ಇದೇ ತೊರೆನೇ ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ಜಲಪಾತ ಥರ ಸ್ವಲ್ಪ ಡೌನಿಂದ ಇಳ್ಕೊಂಡು ಬರುತ್ತೆ, ನೋಡೋಕ್ಕಂತೂ ಚೆನ್ನಾಗಿರುತ್ತೆ, ಬನ್ನಿ ಹೋಗೋಣ ಅಂತ ಹೇಳಿದ್ಲು. ಹಾಗೆ ಇವಾಗ ಅಲ್ಲೇ ತೋಟದಲ್ಲೇ ಸ್ವಲ್ಪ ಮುಂದೆ ಬಂದಾದ ತಕ್ಷಣ ಬ್ಯೂಟಿಫುಲ್ ಆಗಿರುವಂಥ ಈ ಜಲಪಾತ ಕಾಣಿಸ್ತು. ಎಷ್ಟು ಚೆನ್ನಾಗಿತ್ತು ಗೊತ್ತಾ ನಿಜವಾಗ್ಲೂ. ನಾವು ಹೋಗ್ಬೇಕಂದ್ರೆ ಅಷ್ಟೊಂದೇನು ಮಳೆ ಇರಲಿಲ್ಲ, ಹಾಗಾಗಿ ಸ್ವಲ್ಪ ನೀರು ಕಡಿಮೆ ಅಂತಲೇ ಹೇಳ್ಬೋದು. ಬಟ್ ಮಳೆ ಎಲ್ಲ ಚೆನ್ನಾಗಿ ಬರ್ತಾ ಇದೆ ಅಂತಂದಾಗ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಈ ಹಳ್ಳಿ ಕಡೆ ಎಲ್ಲ ಹಿಂಗೆ ನೋಡಿ, ಪ್ರೈವೇಟ್ ವಾಟರ್ ಫಾಲ್ ಆಗಿರ್ಬೋದು, ಎಲ್ಲನೂ ಹಿಂಗೆ ನೇಚರೇ ಕೊಟ್ಟಿರತ್ತೆ, ನೋಡೋದಕ್ಕೇ ಎರಡು ಕಣ್ಣು ಸಾಲದು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಹಾಗೆ ನಾವು ಅಲ್ಲಿಂದ ತಿರ್ಗಾ ರಿಟರ್ನ್ ಬರಬೇಕಂದ್ರೆ ಸರಿಯಾಗಿ ಮಳೆ ಕೂಡ ಶುರು ಆಯಿತು. ನಾವು ಬೇರೆ ಕೊಡೆ ಎಲ್ಲ ಏನೂ ತೊಗೊಂಡೋಗಿರಲಿಲ್ಲ. ಹಂಗೆ ಇಲ್ಲಿ ಒಂದು ಪಂಪ್ ಶೆಡ್ ಇತ್ತು ಅಂತ ಹೇಳ್ಬಿಟ್ಟು ಅಲ್ಲೇ ನಿಂತ್ಕೊಂಡಿದ್ವಿ ಸ್ವಲ್ಪ ಹೊತ್ತು. ಅಷ್ಟರಲ್ಲಿ ಮಳೆ ಕೂಡ ಕಡಿಮೆ ಆಯಿತು, ಜಾಸ್ತಿ ಏನೂ ಬಂದಿಲ್ಲ, ಲೈಟಾಗಿ ಬಂದಿತ್ತು. ಸರಿ, ಇನ್ನು ಬೇಗ ಬೇಗ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹಾಗೆ ಹೋಗ್ತಾ ಇದ್ದೀವಿ. ಮಕ್ಳಿಗಂತೂ ಮನೆಗೆ ಬರೋಕ್ಕೆ ಮನಸ್ಸಿಲ್ಲ, ಅಲ್ಲೇ ನೀರು ನೋಡ್ತಾ ಇದ್ರಲ್ಲ, ಮಕ್ಳು ಗೊತ್ತಲ್ಲ, ನೀರು ಕಂಡ್ರೆ ಅಲ್ಲೆಲ್ಲ ಆಟ ಆಡೋಣ ಅಂತ ಹೇಳ್ಬಿಟ್ಟು ಹೊರಡೋಕ್ಕೆ ರೆಡಿಯಾಗಿರ್ತಾರೆ. ಬಟ್ ಇನ್ನೇನು ನಾವು ಕೂಡ ಹೊರಡಬೇಕಿತ್ತು ಅಂತ ಹೇಳ್ಬಿಟ್ಟು ಬೇಗನೆ ಬಂದ್ವಿ. ಮತ್ತು ಕಾಫಿ ಎಲ್ಲ ಕುಡ್ಕೊಂಡು ಇವಾಗ ಹೊರಟ್ವಿ. ಬಟ್ ಸಾಮಾನ್ಯ ಮಾತ್ರ ಸ್ವಲ್ಪ ಬೇಜಾರಾಗ್ಬಿಟ್ಟಿದ್ದ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.